ಕಾಂತ್,
ಹೇಗಿದೆ ನಿನ್ನ ಕಾಲೇಜು ಜೀವನ?
ತುಂಬಾ ಚೆನ್ನಾಗಿ ನಡೀತಾ ಇದೆ ನನ್ನ ಕಾಲೇಜ್ ಜೀವನ. ಹೇಗಿದ್ದೀರಾ?
ನಾ ತುಂಬಾ ಚೆನ್ನಾಗಿದ್ದೇನೆ. ನಾನು ಸರ್ಕಾರ ಸಂಬಳ ತಿಂದು ಹಾಯಾಗಿದ್ದೇನೆ. ಸು
ಇರ್ಲಿ, ನಮ್ಮನ್ನ ಹೇಗಿದ್ದಾರೆ?
ಅವ್ರಿಗೆ ಸದ್ಯಕ್ಕೆ ಹುಲಿ ಸುಜಾತ, ಹುಲಿ.
ಅದಕ್ಕೆ ಕಾರಣ ನೀವೇ ಅಲ್ವೇನು?
ಯಾರಿಗೂ ಯಾರು ಕಾರಣ ಅಲ್ಲ ಸುಜಾತ, ಲೋಕ ಸೃಷ್ಟಿಯ ನಿಯಮ ಮಾತ್ರ ಅದು. ನಿನ್ನಣ್ಣನವರು ನನ್ನಲ್ಲಿಷ್ಟವ್ರ ನಂಬಿಕೆ ಅಷ್ಟೇ. ಅಂದ್ಹಾಗೆ ಬೆಸ್ ಸ್ಟ್ಯಾಂಡ್ ಅವರು ಕಾರ್ ಡ್ರೈವರ್ ಬಂದಿರ್ಲವೇ?
ಇಲ್ಲ, ಡ್ರೈವರ್ ಕಾರ್ ಕೆಟ್ಟಿದೆ ಅಂತ ಹೇಳ್ದ, ಅದಕ್ಕೋಸ್ಕರ ಅಲ್ಲಿಂದನೇ ನಡ್ಕೊಂಡು ಬಂದೆ.
ಶಟಪ್. ಎಂತ ಕೆಲಸ ಮಾಡಿಬಿಟ್ಟ ಆ ಡ್ರೈವರ್?
ಪಾಪ, ಕಾರ್ ಕೆಟ್ರೆ ಡ್ರೈವರ್ ಆದ್ರೂ ಏನ್ ಮಾಡ್ಬೇಕು ಹೇಳಿ?
ಹಾಗಲ್ಲ ಸುಜಾತ, ನೀನು ಎಂದರೆ ಸಾಮಾನ್ಯಳೇ? ಈ ಊರ ಗೌಡನ ಸಹೋದರಿ. ನೀ ನಡೆದು ಬರುವ ನಿನ್ನನ್ನು ತಿಳಿದರೆ ಎಷ್ಟು ನೊಂದುಕೊಳ್ಳುತ್ತಾರೆ.
ಟೈಮ್ ಬಂದ್ರ ಅಮ್ಮೋರ್ ಅಷ್ಟೇ ಯಾಕ್ರಿ, ಆ ಮಿನಿಸ್ಟರ್ ನಡಲೇಬೇಕಾಗತ್ತೆ.
ಶಟಪ್. ಗೌಡ್ರ ತಂಗಿ ಅಂತ ತಿಳಿದೆ ಮಗನೇ.
ಸಿಟ್ಟಿಗೆ ಯಾಕೆ ಬರ್ತೀರಿ ಸಾಹೇಬ್ರ? ಏನೋ ಮಾತಿಗೆ ಬಂತು ಅದಕ್ಕೆ ಅಂದ. ನೀವು ಅನ್ಬೇಡ ಅಂದ್ರ ನಾವ್ರ ಯಾಕೆ ಕಲ್ಲಕ್ಕೆ ಹೋಗ್ಬಿಡ್ರಿ.
ಏ ಡ್ರೈವರ್, ನಿನ್ ಕೆಲಸ ಎಷ್ಟಿದೋ ಅಷ್ಟೇ ಮಾಡು.
ಅಷ್ಟೇ ಮಾಡ್ತೇವ್ರಿ. ಹೆಚ್ಚಿನ ಸುದ್ದಿ ನಮಗೆ ಯಾಕೆ ಬೇಕು? ನೀವು ಹೇಳ್ದಂಗೆ ನೀವು ಹೇಳ್ದಂಗೆ ಕೇಳೋದಕ್ಕೆ ನಮ್ಮ ಕೆಲಸ. ನೀವು ಎಷ್ಟು ಮಾಡಂತೀರಿ ಅಷ್ಟ ಮಾಡ್ತೇವೆ. ನೀವು ಸಾಕನ್ನು ಮಟನು ಮಾಡ್ತೇವೆ.
ಏನು?
ಕೆಲಸ ರೀ ಇವಾಗ ಕೆಲಸ. ವರ್ಕ್ is ವರ್ಸಪ್, ಕಾಯಕವೇ ಕೈಲಾಸ ಅಂತ ನಮ್ಮ ಬಸವಣ್ಣವರು ಹೇಳಿ ಹೋಗ್ಯಾರ. ಅದರಂತೆ ನಡೆಯುವುದೇ ನಾವು ಡ್ರೈವರ್ ಮಂದಿ ಕಾಯಕ.
ಮಾತಿನಲ್ಲಿ ತುಂಬಾ ಚತುರ ನೀನು.
ಕಾಲ ಅಂತದ್ರಿ ಬಾಯವರ, ಕಲಿಕಾಲ. ಈ ಕಲಿಕಾಲದಾಗ ಏನಾರ ಮಬ್ಬು ಸಿಕ್ಕರ ಸಾಕವನ್ನ ಗಾಲ್ ಮೇಲೆ ಮಾಡ್ಬಿಡ್ತಾರ್ರಿ. ಹಾ ಮೇಡಮರ, ದನ್ಯಾರ ಊರಿಗಾರ ಕಾಲು ಇಟ್ಟಂಗ ಐತ್ರಿ. ನಮಗೊಂದಿಟ್ಟು ಕುಡ್ತೀರೇನು?
ಸಾರಿ, ಹಣ ಫೋನ್ ಪೇಲಿದೆ, ಮನೆಗೆ ಹೋಗು, ನಾನು ಫೋನ್ ಪೇ ಮಾಡ್ತೀನಿ, ಸರಿನಾ?
ಹಾ ಸರಿ ಅಣ್ಣ, ಸರಿ.
ಹಾಂ ಆಯ್ತು, ಹೋಗ್ಬಿಡು.
ಹಾ ಸುಜಾತ್, ನಾನು ಜೀಪ್ ಇದೆ, ಮನೆಯವ್ರಿಗೂ ಡ್ರಾಪ್ ಮಾಡ್ತೀನಿ. ಡ್ರೈವರ್ ನೀನು ನಡೆದುಕೊಂಡು ಬಾ.
ನಡ್ರಿ ಸೂರ್ಯಕಾಂತ್, ಹೋಗೋಣ ಬೇಡು.
ಹಾ ನಡೆ. ನಿಲ್ಲು ಸುಜಾತ್, ಅವಸರವೇಕೆ? ನನ್ನನ್ನು ನೋಡಿದರೆ ಆಸೆ ಆಗುತ್ತಿಲ್ಲವೇ?
ಹಾ, ಇದೇನು ಸೂರ್ಯಕಾಂತ್, ನಿನ್ನ ಮಾತಿನ ಅರ್ಥನೇ ನನಗಾಗ್ತಾ ಇಲ್ವಲ್ಲ?
ಹಾಗಂದರೆ ಹೇಗೆ ಸುಜಾತ? ತುಂಬು ಯೌವನದ ಕನ್ಯೆ ಹದಿನೆ ತುಂಬು ಯೌವನ ಕನ್ಯೆ ಹದಿನೆಂಟರ ಬಾಲೆ ನಿನಗಾಗಿರುವ ಆಶಾ ಆಕಾಂಕ್ಷೆಗಳಿಲ್ಲವೇ?
ನೀನ್ ಹೇಳುವ ಮಾತು ನೂರಕ್ಕೂ ನೂರು ಸತ್ಯ ಸೂರ್ಯಕಾಂತ್. ಆದ್ರೆ ಏನ್ ಮಾಡ್ಲಿ, ನೀವು ನಮ್ಮಣ್ಣನ ಬಲಗೈ ಬಂಟ, ಅದಕ್ಕೋಸ್ಕರ ನನ್ನ ಮನದಲ್ಲಿ ನಿಮ್ಮ ಬಗ್ಗೆ ಪ್ರೀತಿಯ ಬದಲು ಬರೀ ಭಯಾನೇ ತುಂಬಿಕೊಂಡಿತ್ತು.
ಹಾಗಾದರೆ ನನ್ನ ಪ್ರೀತಿಗೆ ಒಪ್ಪಲಾರೆ ನಿನ್ನ ಮನ?
ಆ ನೀವ್ ಯಾವಾಗ ನನ್ನ ಕೈ ಹಿಡಿದು ನಿಲ್ಲಿಸಿದ್ರು ಆವಾಗ್ಲೇ ಹೊರೊಮ್ಮಿತು ನನ್ನ ಮನದಲ್ಲಿ ಪ್ರೀತಿಯ ಕಾರಂಜಿ.
ಹಾಗಾದರೆ ಸುರಿಸು ಒಂದು ಮುಗಳ ಕಂಠದಿಂದ ಸಂ- ಸಂಗೀತ ಸಮುದ್ರ.
ಆಯ್ತು, ನಿಮ್ಮ ಇಷ್ಟದಂತೆ ಆಗ್ಲಿ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವೋ ಚಂದ ಯಾಮಿನಿ, ನಿನ್ನ ಮಗಳಿಗೆ ಚಂದ ಯಾಮಿನಿ, ನಿನ್ನ ಸ್ಪರ್ಶವೋ ಚಂದ ಯಾಮಿನಿ ಯಾಮಿನಿ ಯಾಮಿನಿ, ನಿನ್ನ ಬಿಂಕವೋ ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಮುಸುಕಾಟವೋ ಚಂದ ಯಾಮಿನಿ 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 ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗನಿಗೆ ಸ್ಫೂರ್ತಿ.
ನಿನ್ನನೆ ಸೂರ್ಯನಿಗೆ ಸ್ಫೂರ್ತಿ, ನುಡಿದೆಯಲ್ಲಿ ರಾಮನಿಗೆ ಸ್ಫೂರ್ತಿ, ಹೆಣ್ಣಿನ ವಿಷಯದಲ್ಲಿ ಈ ನಮ್ಮ ಕರುನಾಡಿಗೆ ಸ್ಫೂರ್ತಿ.
ಸೌಂದರ್ಯ ಅನ್ನೋದು ಎನ್ನಿಗೆ ಬಂದ ಯಾಮಿನಿ, ಯಾರಮ್ಮ ನೀನು ಯಾಮಿನಿ, ಯಾಮಿನಿ, ಯಾರಮ್ಮ ನೀನು ಯಾಮಿನಿ.
ವಯಸ್ಸಿಗೆ ಕಿವಿಗಳು ಕೇಳಿಸಲು, ಕನಸಿಗೆ ಕಣ್ಗಳು ಕಾಣಿಸಲು, ಮನಸ್ಸಿಗೆ ಹೊಸ ತರಹವಿದು, ಜನ್ಮಕ್ಕೂ ಮರೆಯದ ಬಂಧವಿದು.
ಬಾಳಲಿ ಸಾವಿರ ತಿರು ಇದೆ, ಎಲ್ಲವೂ ಪ್ರೀತಿಯ ಗುರುತಿದೆ. ಪ್ರೀತಿಸೋ ಹೃದಯವು ಇಲ್ಲಿರಲು ಯೋಚಿಸಲು ಸಮಯವು ಇಲ್ಲಿದೆ. ನೀ ಕುಣಿಯೋ ಕಾಲ್ಗಚ್ಚೆ ಸುತ್ತ ಲಾ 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 ಲಾ.
ನಡೀರಿ, ಹೋಗೋಣವಾ?
ಹಾ.